ಹೇಳ್ಬೋದು ಬಿಡು ನಮ್ಮರೇ ಅಂತ.
ಎಲ್ರಿಗೂ ನಮಸ್ಕಾರ. ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಾನಿವತ್ತು ಚೋಳೂರಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಶುಕ್ರವಾರ ಇಲ್ಲಿ ಹಲಸಿನ ಮಾರುಕಟ್ಟೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಹಲಸಿನ ಮಾರುಕಟ್ಟೆ ಸಂತೆ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಚೋಳೂರಲ್ಲಿ ಐವತ್ತು ವರ್ಷಗಳಿಂದಲೂ ಈ ಮಾರುಕಟ್ಟೆ ನಡೀತಾ ಬಂದಿದೆ. ಈಗಾಗಲೇ ಸಂತೆ ಸೇರಿದೆ. ವಾರಕ್ಕೆ ಎರಡು ದಿನ, ಗುರುವಾರ ಮತ್ತು ಶುಕ್ರವಾರ. ಹೌದಾ? ಎಲ್ಲಿ ಇಲ್ಲಿ ಯಜಮಾನ? ನಿಮ್ಮವ ನಿಮ್ಮವ?
ಆಗ್ಲೇ ಹಿಡ್ಕೊಂಡೆ ಹೋಗು.
ಓ ಸರಿ ಸರಿ. ಸ್ನೇಹಿತರೆ, ತುಮಕೂರಿಗೂ ಹಲಸಿನ ಹಣ್ಣಿಗೂ ಒಂದು ಅವಿನಾಭಾವದ ಸಂಬಂಧ ಇದೆ. ತುಮಕೂರಲ್ಲಿ, ತುಮಕೂರು ಜಿಲ್ಲೆಯಲ್ಲಿ ಜಾಸ್ತಿ ಹಲಸಿನ ಮರಗಳು ಇದ್ದಾವೆ ಮತ್ತು ಉತ್ಪಾದನೆಯಲ್ಲಿ ಕೂಡ ತುಮಕೂರು ರಾಜ್ಯ, ತುಮಕೂರು ಜಿಲ್ಲೆ ರಾಜ್ಯದಲ್ಲಿ ಮೊದಲಿಗೆ ಬಂದಿದೆ. ಮತ್ತು ಅಧಿಕ ವಹಿವಾಟು, ದಕ್ಷಿಣ ಭಾರತದ ಅಧಿಕ ವಹಿವಾಟು ಚೇಳೂರು ಮಾರುಕಟ್ಟೆಯಲ್ಲಿ ನಡೆಯುತ್ತೆ. ತುಮಕೂರು ಜಿಲ್ಲೆಗೂ ಮತ್ತು ಹಲಸಿನ ಹಣ್ಣಿಗೂ ನೇರವಾದ ಅವಿನಾಭಾವ ಸಂಬಂಧ ಇದೆ. ತುಮಕೂರು ಜಿಲ್ಲೆಯಲ್ಲಿ ಹಲಸಿನ ಮರಗಳು ಜಾಸ್ತಿ ಇದ್ದಾವೆ ಮತ್ತು ಹಲಸಿನ ಉತ್ಪನ್ನ ಕೂಡ ಜಾಸ್ತಿ ಇದೆ. ವರ್ಷಕ್ಕೆ ಐನೂರು ಟನ್ ಕಾಯಿ ಹೋಗುತ್ತೆ. ಹೌದಾ? ಹಾಂ ಹಾಂ.
ಹಂಗೇನಿಲ್ಲ,
ಶಾಬುದ್ದೀನ, ಹಾಂ, ಎಲ್ಲೆಲ್ಲಿ ಕಳಿಸ್ತೀರಾ ಸರ್?
ಹಾಂ ಸರ್. ಸರ್, ನಾವು ಬಾಂಬೆ ಹೋಗುತ್ತೆ, ಔರಂಗಾಬಾದ್ ಹೋಗುತ್ತೆ, ಮತ್ತು ಇಲ್ಲಿಂದ ನಾಸಿಕ್ ಹೋಗುತ್ತೆ, ಪೂನಾ ಹೋಗುತ್ತೆ, ಈ ಎಲ್ಲ ಕಡೆ ಕಳಿಸ್ತೀವಿ ಸರ್ ಮಾಲ್ ನಾವು.
ಹಾಂ ಹಾಂ, ನಾಸಿಕ್ ನಾಸಿಕ್. ಹಾಂ ಹಾಂ ಹಾಂ, ಎಲ್ಲ ಆನ್ಲೈನಾ?
ಹಾಂ ಸರ್.
ಪೇಮೆಂಟ್ ಎಲ್ಲ ಹೇಗೆ?
ಪೇಮೆಂಟ್ ಎಲ್ಲ ಮಾಲ್ ಹೋದ ತಕ್ಷಣ ಇಲ್ಲೇ ಕ್ಯಾಶ್ ಬೀಳ್ತಾವೆ ಸರ್ ನಮಗೆ.
ಹಾಂ ಹಾಂ ಹಾಂ,
ಅರ್ಧ ಕ್ಯಾಶ್ ಬೀಳ್ತಾವೆ, ಅರ್ಧ ಆಯ್ತಲ್ಲ ಮಾಲ್ ಹೋಗಿದ ಮೇಲೆ ಬೀಳ್ತಾವೆ.
ಅಲ್ಲಿ ಹೋದ ಮೇಲೆ ಅರ್ಧ ಪೇಮೆಂಟ್ ಮಾಡ್ತಾರೆ.
ಅರ್ಧ ಹೋಗಿದ್ದು ಆಗಿದೆ.
ಹಾಂ ಹಾಂ, ನೋಡಿ ಚೋಳೂರು ಹಲಸು ಎಲ್ಲೆಲ್ಲಿಗೆ ಹೋಗುತ್ತೆ. ಹಾಂ, ಒಂದು ಹಣ್ಣು ಒಂದು ಹಾಂ ಅಲ್ಲ, ಒಂದು ಹಣ್ಣಿನ ಮುಖಾಂತರ ನೀವೆಲ್ಲರಿಗೂ ಪರಿಚಯ ಮಾಡ್ತೀರಾ ಆನ್ಲೈನಲ್ಲಿ ಅಲ್ವಾ?
ಹಾಂ ಸರ್. ಇದು ಇದು ಕಡಿಮೆ, ನಾವೇ ಲಾಂಗ್ ಓಡಾಡ್ತೀವಿ ಸರ್. ಹಾಂ, ಮತ್ತೆ ಹಾಂ ಸರ್.
ಹಾಂ, ಒಂದು ಹಣ್ಣಿನ ಮುಖಾಂತರ ಒಂದು ತಾಲೂಕು ಫೇಮಸ್ ಆಗುತ್ತೆ, ಒಂದು ಜಿಲ್ಲಾ ಫೇಮಸ್ ಆಗುತ್ತೆ, ಒಂದು ರಾಜ್ಯ ಫೇಮಸ್ ಆಗುತ್ತೆ ಅಲ್ವಾ?
ಹೌದು ಹೌದು. ನಮ್ಮ ಏನಿದೆ ತುಮಕೂರು ಡಿಸ್ಟಿಕ್ ಏನಿದೆ ಐತಲ್ಲ.
ಹಾಂ ಅಲ್ವಾ? ತುಮಕೂರು ಕೆಂಪು ಹಲಸು ಈಗ ಒಳ್ಳೆ ಪ್ರಖ್ಯಾತಿ ಪಡ್ಕೊಂಡಿದೆ.
ಹಾಂ ಹೌದು.
ಮುಂದಿನ ದಿನ ಒಳ್ಳೆ ಮಾರ್ಕೆಟ್ ಆಗುತ್ತೆ ಇದು.
ಹಾಂ ಅಣ್ಣ
ಮುಂದೆ ಬರೋ ವರ್ಷಗಳಲ್ಲಿ ಒಳ್ಳೆ ಮಾರ್ಕೆಟ್ ಆಗುತ್ತೆ ಇವೆಲ್ಲ.
ಸರ್, ಒಳ್ಳೆ ಮಾರ್ಕೆಟೇ ಇದೆ ಎಲ್ಲ.
ಅಲ್ಲ, ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಮಾರ್ಕೆಟ್ ಆಗುತ್ತೆ ಇದು.
ಯಾಕಂದರೆ ಇಲ್ಲ, ಹಾಂ, ಮುಂದಿನ ದಿನಗಳಲ್ಲಿ. ಹಾಂ,
ಸ್ನೇಹಿತರೆ, ಇವರು ಶಾಬುದ್ದೀನ್ ಮತ್ತು ಮುಜಾಹಿದ್ ಇಬ್ಬರು ಸಹ ಇವರು ಬಾಂಬೆ ಟ್ರೇಡರ್ಸ್ ಅಂತ ತುಂಬ ಹೆಸರುವಾಸಿಯಾಗಿದೆ.
ಮುಜಾಹಿದ್
ಇವರು ಉತ್ತರ ಭಾರತದ ಎಲ್ಲ ರಾಜ್ಯಗಳಲ್ಲೂ ಚೋಳೂರು ಹಲಸನ್ನು ಸರಬರಾಜು ಮಾಡ್ತಾರೆ. ಆ ಚೇಳೂರು ಹಲಸು ತುಂಬ ರುಚಿಯಾಗಿರುತ್ತೆ, ತುಂಬ ಶುಚಿಯಾಗಿರುತ್ತೆ, ಆ ಕೆಂಪು ತೊಳೆ. ಹಾಗಾಗಿ ಇವರು ಆ ರಾಜ್ಯಗಳಿಗೆಲ್ಲ ಇವರು ಇಲ್ಲಿಂದ ರವಾನೆ ಮಾಡ್ತಾರೆ. ಎಲ್ಲ ಆನ್ಲೈನಲ್ಲಿ ಮಾಡ್ತಾರೆ ಅವರು.
ದುಡ್ಡು ಕೊಡಪ್ಪ ಸೋಮರ.
ಬಾಂಬೆ ಟ್ರೇಡರ್ಸ್ ಅಂತ ಹೇಳಿ ಈಗಾಗಲೇ ಇವರು ಅನವರ್ತನಾಮದಿಂದ ಗುರುತಿಸ್ಕೊಂಡಿದ್ದಾರೆ. ಮುಜಾಹಿದ್ ಮತ್ತು ಶಹಾಬುದ್ದೀನ್ ಬಾಂಬೆ ಟ್ರೇಡರ್ಸ್. ಇವ್ರ ಹೆಸರು ಗೊತ್ತಾಗಲ್ಲ, ಬಾಂಬೆ ಟ್ರೇಡರ್ಸ್ ಅಂದ್ರೆ ಗೊತ್ತಾಗ್ಬಿಡುತ್ತೆ ಗೊತ್ತಾಗ್ಬಿಡುತ್ತೆ.
ಮುಂಬೈ ಟೆಂಡರ್ಸ್ ಅಂದರೆ ಗೊತ್ತಾಗ್ಬಿಡುತ್ತೆ, ನಾವು ಎಲ್ಲರೂ ಬಂದ್ಬಿಡುತ್ತೀವಿ
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್. ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಸರ್.
ಆ ಕಡೆ ಉತ್ತರ ಭಾರತ ಕಡೆ ಎಲ್ಲ ಉತ್ತರ ಭಾರತ ಕಡೆ ಎಲ್ಲ ಈ ಚೋಳೂರು ಹಲಸನ್ನ ಪ್ರಖ್ಯಾತಿ ಮಾಡಿ ನೀವು.
Thank you. ಹ್ಞೂ ಸರ್.
ಒಳ್ಳೊಳ್ಳೆ ಡಿಮ್ಯಾಂಡ್ ಬರಲಿಲ್ಲ, ಡಿಮ್ಯಾಂಡ್ ಬಂದ್ರೆ ಜನ ಬರ್ತಾರೆ ಅಲ್ವಾ?
ಹಾಂ ಸರ್.
ಹ್ಞೂ ನೋಡಿ, ಈಗ ಚೋಳೂರು ಮಾರ್ಕೆಟಿಗೆ ಐವತ್ತು ವರ್ಷ ತುಂಬಿದೆಯಂತೆ, ಐವತ್ತು ವರ್ಷ. ಆಮೇಲೆ ಪ್ರತಿ ವರ್ಷ ಐನೂರು ಟನ್ ಕಾಯಿ ಹೋಗುತ್ತಂತೆ, ಐನೂರು ಟನ್ ಹಲ ಇದು ಹೋಗುತ್ತಂತೆ, ಐನೂರು ಟನ್ ಕಾಯಿ.
ಹಾಂ ಸರ್, ಜಾಸ್ತಿ ಹೋಗುತ್ತೆ, ಇನ್ನು ಜಾಸ್ತಿ ಹೋಗುತ್ತೆ, ಜಾಸ್ತಿ ಹೋಗುತ್ತೆ.
ಹೌದಾ? ಹೌದಾ? ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ,
ನಾವೇ ಹೆಚ್ಚು ಕಮ್ಮಿ ಇನ್ನೂರಿಗೆ ಐತಲ್ಲ, ವಾರಕ್ಕೆ ಇಪ್ಪತ್ತು ಟನ್ ಮಾಲ್ ಕಳಿಸ್ತೀವಿ ಸರ್ ನಾವು.
ಹೌದಾ? ವಾರಕ್ಕೆ?
ಇಪ್ಪತ್ತು ವಾರಕ್ಕೆ ಇಪ್ಪತ್ತು ಟನ್ ಅಂದ್ರೂ ನಮ್ಮದೇ ಐತಲ್ಲ, ಬರೀ ಐದು ತಿಂಗಳಿಗೆ ನಮ್ಮದೇ ಐನೂರು ಟನ್ ಆತಿಲ್ಲ.
ಹಾಂ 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 ಓಹೋ, ಹಂಗ ಜಾಸ್ತಿ ಹೋಗುತ್ತೆ ಹಂಗಾರೆ. ಪೇಪರಲ್ಲಿತ್ತು ಐನೂರು ಟನ್ ಕಾಯಿ, ಐನೂ ಐನೂರು ಟನ್ ಐನೂರು ಟನ್.
ಹಾಂ, ನಮ್ಮದೇ ಹೋಗುತ್ತೆ ಸರ್. ನಾವು ಹೇಳ್ಕೊಳಲ್ಲ ಇಲ್ಲಿ. ಇಲ್ಲಿ ಬೇರೆಯವ್ರಿಗಂದ್ರೆ ಐತಲ್ಲ, ನಮ್ಮ ನಮ್ಮ ಬಗ್ಗೆ ಬೇರೆಯವ್ರು ಭಾಳ ಜನ ಹೇಳ್ತಾರೆ, ನಾವು ಹೇಳ್ಕೊಳಲ್ಲ.
ಇಲ್ಲ ಇಲ್ಲ ಪರವಾಗಿಲ್ಲ. ಹಾಂ ಸರಿ ಸರಿ ಸರಿ.
ನಮ್ಮದೇ ಅಷ್ಟು ಹೋಗುತ್ತೆ, ಐದು ನಾಲ್ಕೈದು ತಿಂಗಳಿಗೆ.
ಹಂಗಾರೆ ಇನ್ನೂ ಜಾಸ್ತಿನ ಐನೂರು ಟನ್ ಮೇಲೆ ಹೋಗುತ್ತಲ್ವಾ?
ಹಾಂ ಸರ್,
ಹ್ಞೂ, ಐನೂರು ಟನ್ ಕಾಯಿಗಿಂತ ಜಾಸ್ತಿ ಹೋಗುತ್ತೆ. ಹಾಂ ಹ್ಞೂ, ಹಣ್ಣು ಕೂಡ ಹೋಗುತ್ತಲ್ವಾ?
ಜಾಸ್ತಿ ಹೋಗುತ್ತೆ ಸರ್. ಹಣ್ಣು ಹೋಗುತ್ತೆ ಸರ್, ಹಣ್ಣು ಹೋಗುತ್ತೆ.
ಹ್ಞೂ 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 ಅಂದ್ರೆ ಹಾಂ ಹೌದಲ್ಲ?
ಮತ್ತು ಸಾಂಬಾರು ಕಾಯಿ ತಿಂತೀವಿ ನಾವು.
ಹಾಂ ಹಾಂ ಹೌದಾ?
ಸಾಂಬಾರು ಕಾಯಿ, कच्चा भाजी का फनास वो भी हम लोग देते हैं हम लोग।
ಹಾಂ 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 ಹಾಂ
अभी वो नवंबर से चालू होता है, नौ ಸೋಮವಾರದಿಂದ ಅದು ಚಾಲು ಆಗುತ್ತೆ.
ಹೌದಾ? ಹಾಂ, ನಿಮ್ಮ ನಂಬರ್, ಹಾಂ, ನಿಮ್ಮ ಫೋನ್ ನಂಬರ್ ಹೇಳಿ sir.
ಒಂದು ಎರಡು ಮೂರು ತಿಂಗಳು ಹೋದರೆ ಅದು ಚಾಲು ಮಾಡ್ತೀವಿ. Sir nine double eight six four three double five two nine.
Nine double eight six four three double three double five two Naina?
ಹಾಂ ಸರ್.
ಮುಜಾಹಿದ್, ನಿಮ್ಮ ಹೆಸರು? Phone number phone number eight four three one eight one seven six five six.
Eight four three one eight one seven six five six.
ಹಾಂ, ಫೋನ್ ನಂಬರ್ ಹಾಕ್ತೀನಿ. ಹಾಂ, ಆಯ್ತು ಆಯ್ತು.
ಹಾಂ ಸರ್, ಆಯ್ತು ಆಯ್ತು.
ನೋಡಿ, ವರ್ಷಕ್ಕೆ ಐನೂರು ಟನ್ನಿಂದ ಮೇಲೆ ಹೋಗುತ್ತಂತೆ ಕಾಯಿ ಮತ್ತು ಹಣ್ಣು
ಏ ಹೋಗುತ್ತೆ ಆರಾಮಾಗಿ, ಜಾಸ್ತಿ ಹೋಗುತ್ತೆ ಇನ್ನು.
ಅಲ್ವಾ? ಹಾಂ
ಸೀಸನ್ನಾಗ ಎರಡೆರಡು ಗಾಡಿ ಹೋಗ್ತಾವೆ.
ಹಾಂ ಹಾಂ ಹಾಂ
ಇದೇ ಇದೇ ಊರಿಂದ ಅಂತ ಅಲ್ಲ, ಬೇರೆ ಊರಿಂದನೂ ಹೋಗ್ತವೆ.
ಹಾಂ ಹೌದು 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 ಹೌದು
ಮಾಲ್ ಎಲ್ಲಿ ಚೆನ್ನಾಗಿರುತ್ತೋ ಅಲ್ಲಿ ಕಟಿಂಗ್ ಮಾಡೇ ಮಾಡ್ತಾರೆ.
ಹೌದಾ ಹೌದು ಹೌದು ಹೇಳಿ.
ಯಾವ ಚಾನಲ್ ನಿಮ್ದು?
ನಮ್ಮದು Indian jackfruit ಅಂತ.
ಅದು ಭೀ ಗರ ಮೋಟಾ.
ಸ್ನೇಹಿತರೆ, ನಾನಿವತ್ತು ಚೋಳೂರಿಗೆ ಬಂದಿದ್ದೇನೆ, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಪ್ರತಿ ಗುರುವಾರ ಮತ್ತು ಶುಕ್ರವಾರ ಇಲ್ಲಿ ಹಲಸಿನ ಹಣ್ಣಿನ ಮಾರ್ಕೆಟ್ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ ಚೋಳೂರು ಹಲಸಿನ ಮಾರ್ಕೆಟ್ಟು. ಈಗಾಗಲೇ ಸಂತೆ ಪ್ರಾರಂಭ ಆಗಿದೆ. ಎಲ್ಲರಿಗೂ Indian jackfruit ಚಾನಲ್ಗೆ ಸ್ವಾಗತ. ಈ ಚಾನಲ್ ನೋಡಿ, ಉಳಿಸಿ, ಬೆಳೆಸಿ. ಇನ್ನೊಂದು ಒಂದು ವಾರ ಅಥವಾ ಒಂದು ತಿಂಗಳು ನಡೀಬೋದು ಅಂತ ಕಾಣುತ್ತೆ. ತುಂಬ ಇತಿಹಾಸ ಪ್ರಸಿದ್ಧವಾದ ಚೋಳೂರು ಮಾರುಕಟ್ಟೆ. ತುಮಕೂರಿಗೂ ಮತ್ತು ಹಲಸಿನ ಹಣ್ಣಿಗೂ ಹಲಸಿನ ಕಾಯಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ತುಮಕೂರು ಜಿಲ್ಲೆಯಲ್ಲಿ ಹೆಚ್ಚಿನ ಹಲಸಿನ ಮರಗಳು ಬೆಳೆದಿದ್ದಾರೆ ಮತ್ತು ತುಮಕೂರು ಜಿಲ್ಲೆ ಉತ್ಪಾದನೆಯಲ್ಲಿ ಕೂಡ ರಾಜ್ಯದಲ್ಲಿ ಪ್ರಥಮ ಇದೆ. ಮತ್ತು ಐವತ್ತು ವರ್ಷಗಳ ಚೋಳೂರು ಮಾರುಕಟ್ಟೆ ದಕ್ಷಿಣ ಭಾರತದಲ್ಲಿ ಪ್ರಥಮವಾಗಿದೆ, ಅಧಿಕ ವಹಿವಾಟು. ಹಾಗಾಗಿ ಚೋಳೂರು ಮಾರುಕಟ್ಟೆ ತುಂಬ ಇತಿಹಾಸ ಪ್ರಸಿದ್ಧವಾಗಿದೆ. ಮುಂದೆ ಇನ್ನೂ ಜಾಸ್ತಿ ಇದರ ಇತಿಹಾಸ ಜಾಸ್ತಿ ವೃದ್ಧಿಯಾಗುತ್ತೆ.
ಹೇಳಿ ಸರ್, ಏನೋ ಮಾತಾಡ್ಬೇಕು.
ಹಾಗಾಗಿ ಒಂದು ಹಣ್ಣಿನ ಮುಖಾಂತರ ಇಡೀ ಊರೂರೇ ರಾಜ್ಯ ಮತ್ತು ದೇಶ ಮತ್ತು ಜಿಲ್ಲೆ ಪ್ರಖ್ಯಾತಿಯಾಗುತ್ತೆ. ಸ್ನೇಹಿತರೆ, ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಇಂಡಿಯನ್ ಜಾಕ್ ಫ್ರೂಟಿಗೆ. ಈ ಚಾನಲ್ ನೋಡಿ, ಉಳಿಸಿ, ಬೆಳೆಸಿ. ನಮಸ್ಕಾರ.